ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವೇನಾದ್ರೂ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋದರೆ ಈ ಪ್ಲೇಸ್ಗೆ ಹೋಗೋದನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಜೊತೆಗೆ ನೀವು ಮಕ್ಳುಗಳನ್ನ ಏನಾದರೂ ಕರ್ಕೊಂಡು ಹೋಗಿದ್ದೀನಿ ಅಂತ ಅಂದರೆ ಮಿಸ್ ಮಾಡದೆ ಖಂಡಿತ ಇಲ್ಲಿಗೆ ಹೋಗಿ ನೋಡಲೇಬೇಕು. ಅದರಲ್ಲೂ ಮುಖ್ಯವಾಗಿ ಇವಾಗಿನ ಜನ್ರೇಷನ್ ಮಕ್ಳುಗಳಿಗೆ ಇದನ್ನೆಲ್ಲ ತೋರಿಸಿರೋದಕ್ಕೆ ಸಾಧ್ಯನೇ ಇಲ್ಲ. ನಾನಂತೂ ಫಿಫ್ಟಿ ರುಪೀಸ್ ಕೊಟ್ಟು ಹೋಗಿದ್ದು ವೇಸ್ಟ್ ಆಯಿತು ಅಂತ ಏನು ಅನ್ನಿಸ್ಲಿಲ್ಲ, ತುಂಬಾ ಯೂಸ್ಫುಲ್ ಆಯಿತು. ಸೊ ಬನ್ನಿ ಫ್ರೆಂಡ್ಸ್, ಹಾಗಾದರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಹಿಂದೆ ಯಾವ ರೀತಿ ಕೂತು ಮಾತಾಡ್ತಾ ಇದ್ರು, ಪಂಚಾಯಿತಿ ಮಾಡ್ತಾ ಇದ್ರು, ಮಕ್ಳುಗಳು ಯಾವ ರೀತಿ ಆಡ್ತಾ ಇದ್ರು, ಚೌಕಬರ, ಪಗಡೆ ಎಲ್ಲದನ್ನು ಕೂಡ ಆ ಗೊಂಬೆಗಳ ಮುಖಾಂತರ ಅಲ್ಲಿ ತೋರಿಸಿದ್ದಾರೆ. ಇನ್ನು ಭಾರತಾಂಬೆನೂ ಕೂಡ ಒಂದು ಗೊಂಬೆನ ನಿಲ್ಲಿಸಿದ್ದಾರೆ. ಸೊ ಇನ್ನು ಇವ್ರು ಬಂದು ಹುತಾತ್ಮ ಪೊಲೀಸ್ ಅಂತ ಹೇಳಿ, ಇನ್ನು ಇವ್ರ ಹೆಸರು ಮಂಗಲ್ ಪಾಂಡ್ಯ ಅಂತ ಹೇಳಿ, ಇವರು ಪ್ರಸಿದ್ಧ ಬುಡಕಟ್ಟು ಜನಾಂಗದ ಬಿರ್ಸಾ ಮುಂಡಾ ಅಂತ ಹೇಳಿ. ನಿಜವಾಗ್ಲೂ ಇದನ್ನೆಲ್ಲ ಮಕ್ಳಿಗೆ ತೋರಿಸ್ಲೇಬೇಕು. ಇನ್ನು ಇವರು ಅಶೋಕ ಚಕ್ರವರ್ತಿ, ಭಾರತದ ಖ್ಯಾತ ಗಣಿತ ತಜ್ಞ ಆರ್ಯಭಟ ಅಂತ ಇವ್ರ ಹೆಸರು. ನೆಕ್ಸ್ಟ್ ಇನ್ನು ಇವರು kannada ದ ಮೊದಲ ದಿನಪತ್ರಿಕೆ ಮಂಗಳೂರು ಸಮಾಚಾರ ಪತ್ರಿಕೆಯ ಸಂಸ್ಥಾಪಕರು. ಜರ್ಮನಿಯ ಬಾಸೆಲ್ ಮಿಷನರಿ ಮೋಗ್ಲಿಂಗ್ ಇವರು ಮಂಗಳೂರಿನಲ್ಲಿ ನೆಲೆಸಿದ್ರು. ಮಂಗಳೂರು ಸಮಾಚಾರ ಪತ್ರಿಕೆಯ ಸಂಪಾದಕರಾಗಿದ್ರು. ಇನ್ನು ಅವರು kannada ದ ಪತ್ರಿಕೋದ್ಯಮದ ಪಿತಾಮಹ ಅಂತಲೇ ಖ್ಯಾತರಾಗಿದ್ರು. ಇನ್ನು ಮಂಗಳೂರು ಸಮಾಚಾರ ಪತ್ರಿಕೆ ಬಗ್ಗೆ ಯಾವಾಗ ಸ್ಟಾರ್ಟ್ ಆಯಿತು, ಎಷ್ಟು ದಿನಕ್ಕೊಮ್ಮೆ ಪ್ರಕಟಿಸಲಾಗ್ತಾ ಇತ್ತು, ಯಾವಾಗ ನಿಲ್ಲಿಸಿದ್ರು ಅನ್ನುವಂಥದ್ದನ್ನು ಪ್ರತಿಯೊಂದನ್ನು ಕೂಡ ಅಲ್ಲೇ ಬರೆದಿದ್ದಾರೆ. ಟೈಮ್ ಇತ್ತು ಅಂದರೆ ಅಲ್ಲೇ ನಿಂತ್ಕೊಂಡು ಓದ್ಬೋದು, ಇಲ್ಲ ಅಂತ ಅಂದರೆ ವಿಡಿಯೋ ಏನಾದರೂ ತೊಗೊಂಡ್ರೆ ಮನೇಲಿ ಬಂದು ನಿಧಾನಕ್ಕೆ ಓದ್ಕೊಬೋದು. ಅಲ್ಲಿ ಟೈಮ್ ಲಿಮಿಟ್ ಏನಿಲ್ಲ, ನಾವು ಎಷ್ಟೊತ್ತಾದ್ರೂ ನಿಂತ್ಕೊಂಡು ನೋಡ್ಬೋದು, ಓದ್ಬೋದು. ಇನ್ನು ಹಿಂದೆಲ್ಲ ಕಣಿ ಹೇಳೋದಕ್ಕೆ ಕರುವಂಜಿ ಅಮ್ಮ ಅಂತ ಬರ್ತಾ ಇದ್ರು. ಸೊ ಅವರು ಮತ್ತೆ ಹಾಗೆಯೇ ಹೆಳವನಕಟ್ಟೆ ಗಿರಿಯಮ್ಮ ಅಂತ ಹೇಳಿ. ಇನ್ನು ಇವರು ಉತ್ತರ ಕರ್ನಾಟಕ ಭಾಗದಲ್ಲಿ ಮದುವೆ, ನಾಮಕರಣ ಮತ್ತಿತರ ಶುಭ ಸಂದರ್ಭದಲ್ಲಿ ಗ್ರಾಮೀಣ ಸೊಗಡಿನ ಜನಪದ ಕಲೆಯನ್ನ ತೋರಿಸುವಂಥವ್ರು. ಸೊ ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ಸೊ ಇದು ಉತ್ತರ ಕರ್ನಾಟಕದ ಕಡೆಯದು. ಇನ್ನು ಇನ್ನು ಇವರು ಅವ್ರ ಮನೆ ಹತ್ರನೇ ದೇವ್ರ ಶಿಲ್ಪಗಳನ್ನ ಕೆತ್ತುತ್ತಾ ಇರೋವಂಥದ್ದು. ಇನ್ನು ಇವರು ಕಲ್ಲೊಡಿಯೋರು ಅಂತ ಹೇಳಿ ಇಲ್ಲಿ ಒಳ್ಕಲ್ಲು, ಗುಂಡ್ಕಲ್ಲು, ಬೀಸೋಕಲ್ಲು ಎಲ್ಲದನ್ನು ಕೂಡ ಹೇಗೆ ಮಾಡ್ತಾರೆ ಅನ್ನೋದನ್ನ ತೋರಿಸಿದ್ದಾರೆ. ಇನ್ನು ಅಡುಗೆ ಮನೆ ಉತ್ತರ ಕರ್ನಾಟಕದಲ್ಲಿ ಕುಟುಂಬದವರು ಹೇಗೆ ಇರ್ತಾರೆ ಅನ್ನೋವಂಥದ್ದನ್ನು ಕೂಡ ಇಲ್ಲಿ ತೋರಿಸಿದ್ದಾರೆ. ಸೊ ತುಂಬಾನೇ ಚೆನ್ನಾಗಿದೆ ನೋಡೋದಿಕ್ಕಂತೂ. ಮಕ್ಳಿಗೆ ಕೂರಿಸ್ಕೊಂಡು ಊಟ ಮಾಡಿಸ್ತಾ ಇರ್ಬೋದು, ಅವರು ರೊಟ್ಟಿ ಮಾಡ್ತಾ ಇರೋವಂಥದ್ದು ಈ ಥರ.
ಇನ್ನು ಗುರುಗಳು ಡ್ಯಾನ್ಸ್ ಮಾಡೋದು, ಹಾಗೆಯೇ ಸಂಗೀತ ಹೇಳ್ಕೊಡ್ತಿರೋವಂಥದ್ದು. ಇನ್ನು ಹಿಂದಿನ ಕಾಲದಲ್ಲಿ ಮಿಠಾಯಿಗಳನ್ನ ಯಾವ ರೀತಿ ಮಾರ್ತಾಯಿದ್ರು, ಯಾವ ರೀತಿ ತಗೊಂಡು ಹೋಗ್ತಾಯಿದ್ರು ಮಕ್ಳುಗಳಿಗೆ ಅಂತ. ಇನ್ನು ಹತ್ತಿಯಿಂದ ಹಾಸಿಗೆನ ಯಾವ ರೀತಿ ಹೊಲಿತಾ ಇದ್ದಾರೆ ಅನ್ನುವಂಥದ್ದನ್ನು ತೋರಿಸಿದ್ದಾರೆ. ಹುಷಾರಿಲ್ಲ ಅಂತ ಅಂದರೆ ಹಿಂದೆ ಎಲ್ಲ ಪಂಡಿತರುಗಳ ಮನೆಗೆ ಕರ್ಕೊಂಡು ಹೋಗ್ತಾಯಿದ್ರು. ಸೊ ಆ ಒಂದು ಚಿತ್ರನೂ ಕೂಡ ಇಲ್ಲಿ ತೋರಿಸಿದ್ದಾರೆ. ಸೊ ಚಿಕಿತ್ಸೆಗೆ ಅಂತ ಹೇಳಿ. ಇನ್ನು ಸುಣ್ಣನ ಹೇಗೆ ತಯಾರು ಮಾಡ್ತಾಯಿದ್ರು, ಹೇಗೆ ಸುಡ್ತಾಯಿದ್ರು, ತಯಾರು ಮಾಡ್ತಾಯಿದ್ರು ಅನ್ನುವಂಥದ್ದನ್ನು ಕೂಡ ಅಲ್ಲಿ ತೋರಿಸಿದ್ದಾರೆ. ಇನ್ನು ಬಳೆಗಾರರು ಮನೆ ಮನೆ ಹತ್ರ ಬಂದು ಯಾವ ರೀತಿ ಬಳೆನ ತೊಡಿಸ್ತಾ ಇದ್ರು ಅನ್ನುವಂಥ ಒಂದು ದೃಶ್ಯನೂ ಕೂಡ ಇಲ್ಲಿ ನಾವು ನೋಡ್ಬೋದು. ತುಂಬಾ ಚೆನ್ನಾಗಿದೆ. ಇನ್ನು ಗೌಡ್ರ ಮನೆ ಹಟ್ಟಿ ಪಡ್ಸಾಲೆ, ಒಂದು ಕಡೆ ಗೌಡ್ರು ಸಂಗಡಿಗರು ಪಗಡೆ ಆಟ ಆಡ್ತಾ ಇದ್ದಾರೆ.
ಇನ್ನೊಂದು ಕಡೆ ಗೌಡ್ರ ಹತ್ರ ಸಾಲ ಕೇಳೋದಕ್ಕೆ ಅಂತ ದಂಪತಿಗಳು ಬಂದಿರುವಂಥ ದೃಶ್ಯನ ನೋಡ್ಬೋದು. ಹಾಗೆಯೇ ಗೌಡ್ರು ಸಾಲ ಕೊಡೋದಕ್ಕೆ ಲೆಕ್ಕಾಧಿಕಾರಿಗಳಿಗೆ ಹೇಳ್ತಾ ಇದ್ದಾರೆ. ಸೊ ಆ ಒಂದು ದೃಶ್ಯನೂ ಕೂಡ ನಾವಿಲ್ಲಿ ನೋಡ್ಬೋದು. ಇನ್ನು ಹೂಗಾರರು, ಹೂಗಾರರು ಅಂತ ಅಂದರೆ ಇಲ್ಲಿ ಹೂ ಕಟ್ಟೋರು ಇರ್ತಾರೆ, ಮಾರೋರು ಇರ್ತಾರೆ, ಎಲ್ಲ ವರ್ಗದವರು ಕೂಡ ಇರ್ತಾರೆ. ಸೊ ಆ ಒಂದು ದೃಶ್ಯನ ನೋಡ್ಬೋದು. ಇನ್ನು ಇಲ್ಲಿ ಹಿತ್ತಾಳೆ ಪಾತ್ರೆಗಳನ್ನ ಹಡ ಇಟ್ಕೊತಾರ ಅಂಥದ್ದು ಹಿಂದಿನ ಕಾಲದಲ್ಲಿ ಯಾವ ರೀತಿ ಇತ್ತು ಅನ್ನೋದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಇನ್ನು ಅಕ್ಕ ಸಾಲಿಗರು ಅಂದರೆ ಚಿನ್ನ ಬೆಳ್ಳಿ ಮಾಡೋ ಅಂಥವ್ರು. ಸೊ ತಾಯಿ ಮಗುಗೆ ಕಿವಿನ ಚುಚ್ಚೋದಕ್ಕೆ ಬಂದಿರುವಂತಹ ಒಂದು ದೃಶ್ಯನೂ ಕೂಡ ನಾವಿಲ್ಲಿ ನೋಡ್ಬೋದು. ಇನ್ನು ಇವರು ಚಮ್ಮಾರರು ಅಂತ ಹೇಳಿ, ಸೊ ಆ ಒಂದು ದೃಶ್ಯನೂ ಕೂಡ ನಾವಿಲ್ಲಿ ನೋಡ್ಬೋದು. ಇನ್ನು ಕಟ್ಟಿಂಗು ಶೇವಿಂಗು ಮಾಡ್ತಿರೋ ಅಂಥದ್ದು. ಸೊ ಇವಾಗೆಲ್ಲ ಶಾಪ್ಗೆಲ್ಲ ಹೋಗ್ತಾರೆ, ಅವಾಗೆಲ್ಲ ಯಾವ ಥರ ಮಾಡಿಸ್ತಾ ಇದ್ರು ಅನ್ನೋವಂಥ ಒಂದು ದೃಶ್ಯನೂ ಕೂಡ ನಾವಿಲ್ಲಿ ನೋಡ್ಬೋದು. ಇನ್ನು ಬಟ್ಟೆನ ಇಸ್ತ್ರಿ ಯಾವ ಥರ ಮಾಡ್ತಾಯಿದ್ರು ಅನ್ನೋದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಇನ್ನು ಇದು ಕುರುಬನ ಮನೆ ಹೇಗಿರುತ್ತೆ ಅನ್ನೋವಂಥ ಒಂದು ದೃಶ್ಯನೂ ಕೂಡ ಇಲ್ಲಿ ತೋರಿಸಿದ್ದಾರೆ. ಸೊ ಕರಿ ಕಂಬಳಿನ ಹೇಗೆ ಅದನ್ನು ತಯಾರು ಮಾಡ್ತಾಯಿದ್ರು ಅನ್ನೋವಂಥದ್ದನ್ನು ಕೂಡ ಇಲ್ಲಿ ತೋರಿಸಿದ್ದಾರೆ. ಹಾಗೆಯೇ ಅಲ್ಲಿ ಬರ್ದಿದ್ದಾರೆ, ನಾವು ಓದ್ಬೋದು. ಇನ್ನು ಕೈ ಹುಳುಕಿದ್ರೆ, ಕಾಲು ಹುಳುಕಿದ್ರೆ ಇವಾಗೆಲ್ಲ ಹಾಸ್ಪಿಟ್ಲ್ಗಳಿಗೆ ಹೋಗ್ತೀವಿ, ಹಿಂದೆ ಎಲ್ಲ ಯಾವ ರೀತಿ ಇತ್ತು ಅನ್ನೋವಂಥದ್ದನ್ನು ಕೂಡ ಅಲ್ಲಿ ತೋರಿಸಿದ್ದಾರೆ. ಇನ್ನು ಹಳ್ಳಿಗಳಲ್ಲಿ ಕಣಗೆಲಸ ಮಾಡೋದು ಅಂತ ಹೇಳ್ತಾರೆ. ಸೊ ಆ ಒಂದು ದೃಶ್ಯನೂ ಕೂಡ ನಾವಿಲ್ಲಿ ನೋಡ್ಬೋದು. ರಾಗಿ ತೂರೋದಿರ್ಬೋದು, ಭತ್ತ ತೂರೋದಿರ್ಬೋದು, ಇನ್ನು ಅಲ್ಲಿ ಕಣ ಗುಡಿಸೋ ಥರ ಇರ್ಬೋದು, ರಾಗಿನ ಎಳೆಯೋ ಥರ, ಇದೆಲ್ಲದನ್ನು ಕೂಡ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅಲ್ಲಿಂದನೇ ಪಕ್ಕಕ್ಕೆ ತಿರುಗಿದ್ರೆ ಗೋದಾವರಿ ನದಿ ಮತ್ತು ಸರಸ್ವತಿ ನದಿ ಹೇಗೆ ಹರಿಯುತ್ತೆ, ಎಲ್ಲಿಂದ ಶುರುವಾಗಿ ಎಲ್ಲಿಂದ ಕೊನೆ ಆಗುತ್ತೆ ಅನ್ನುವಂಥ ಒಂದು ದೃಶ್ಯನೂ ಕೂಡ ಅಲ್ಲಿ ತೋರಿಸಿದ್ದಾರೆ. ಇವಾಗ ನಾವು ಅಲ್ಲಿ ಎಲ್ಲ ಹೋಗಿ ನೋಡೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಬಂದರೆ ನಾವು ಇದನ್ನೆಲ್ಲದನ್ನು ಕೂಡ ನಾವು ನೋಡ್ಬೋದು. ಇನ್ನು ರಾಜರುಗಳು ಯಾವ್ಯಾವ ಕಾಲದಲ್ಲಿ ಯಾವ್ಯಾವ ರಾಜರುಗಳು ಆಳ್ವಿಕೆ ಮಾಡಿದರು ಅನ್ನುವಂಥದ್ದನ್ನು ಕೂಡ ಅಲ್ಲಿ ಹಾಕಿದ್ದಾರೆ. ಇಸ್ವಿಗಳನ್ನು ಕೂಡ ಹಾಕಿದ್ದಾರೆ. ಇದೆಲ್ಲ ತಿಳ್ಕೊಬೇಕು ಅಂತಂದರೆ ಒಂದ್ಸಲ ಇಲ್ಲಿಗೆ ಬಂದೋಗಿ ನಿಜವಾಗ್ಲೂ ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ, ಮಕ್ಕಳುಗಳಿಗೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಅವರು ಹುಟ್ಟಿದ್ದು ಯಾವಾಗ, ಮತ್ತು ಆಳ್ವಿಕೆನ ಶುರು ಮಾಡಿದ್ದು ಯಾವಾಗ, ಕೊನೆ ಆಗಿದ್ದು ಯಾವಾಗ, ಅವ್ರ ಜನನ ಮರಣ ಪ್ರತಿಯೊಂದನ್ನು ಕೂಡ ಅಲ್ಲಿ ಹಾಕಿದ್ದಾರೆ. ಸೊ ಅಲ್ಲಿ ಟೈಮ್ ಇತ್ತು ಅಂತಂದರೆ ಓದ್ಬೋದು. ಎಲ್ಲದನ್ನು ಕೂಡ ಅಲ್ಲೇ ಬರ್ದು ಹಾಕಿರ್ತಾರೆ. ಕೆಲವೊಂದೊಂದರಲ್ಲಿ ಇಲ್ಲ, ಮಿಸ್ ಆಗಿದೆ. ಸೊ ಇರೋ ಅಂಥದ್ದನ್ನು ನೋಡ್ಕೊಂಬರ್ಬೋದು. ಇದು ದೊಡ್ಡೋರ್ಗೆ ಅಂತಲ್ಲ, ಚಿಕ್ಕವ್ರಿಗೆ ಅಂತಲ್ಲ, ಎಲ್ರಿಗೂ ಕೂಡ ಯೂಸ್ಫುಲ್ಲು. ಇದನ್ನೆಲ್ಲ ನಾವು ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ, ನಾವಂತೂ ನೋಡಿರಲಿಲ್ಲ. ಪ್ರತಿಯೊಬ್ಬರನ್ನು ಕೂಡ ಅಲ್ಲಿ ಬರೆದು ಹಾಕಿದ್ದಾರೆ. ಹಾಗೆಯೇ ಅವ್ರ ದೃಶ್ಯನೂ ಕೂಡ ನಾವು ನೋಡ್ಬೋದು. ಇನ್ನು ನರ್ಮದಾ ನದಿ, ನರ್ಮದಾ ನದಿ ಎಲ್ಲಿ ಹುಟ್ಟಿ ಹೇಗೆ ಹರಿಯುತ್ತೆ ಅನ್ನೋವಂಥದ್ದನ್ನು ಕೂಡ ಅಲ್ಲಿ ತೋರಿಸಿದ್ದಾರೆ. ಸೊ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಇದು ನದಿಗಳನ್ನೆಲ್ಲ ನಾವು ಅಲ್ಲಿ ಹೋಗಿ ನೋಡೋದಕ್ಕಾಗೋದಿಲ್ಲ, ಇಲ್ಲಿ ನೋಡ್ಬೋದು. ಇನ್ನು ಯಮುನಾ ನದಿನೂ ಕೂಡ ಅಲ್ಲಿ ತೋರಿಸಿದ್ದಾರೆ, ಯಾವ ರೀತಿ ಹುಟ್ಟುತ್ತೆ, ಎಲ್ಲಿ ಹರಿಯುತ್ತೆ, ಹೇಗೆ ಹೋಗುತ್ತೆ ಅನ್ನೋವಂಥದ್ದನ್ನು ಕೂಡ. ಅದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂತಂದರೆ ಅಲ್ಲೇ ಪಕ್ಕದಲ್ಲೇ ಬೋರ್ಡ್ ಹಾಕಿರ್ತಾರೆ. ಸೊ ಪ್ರತಿಯೊಂದನ್ನು ಕೂಡ ಅಲ್ಲಿ ಬರೆದಿದ್ದಾರೆ, ನೀವು ನೋಡ್ಬೋದು. ಸೊ ನಾನು ಆಗಲೇ ಹೇಳ್ದಾಗೆ ಇಲ್ಲಿ ಟೈಮ್ ಲಿಮಿಟ್ ಏನಿಲ್ಲ, ಇಷ್ಟೊತ್ತಿಗೆ ವಾಪಸ್ ಬರಬೇಕು ಅಂತ. ನೀವು ಎಷ್ಟೊತ್ತಾದ್ರೂ ಕೂಡ ನಿಂತ್ಕೊಂಡು ನೋಡ್ಬೋದು, ಹಾಗೆಯೇ ಓದ್ಲೂಬೋದು. ಸೊ ಇನ್ನು ಇನ್ನು ಈ ಕಡೆ ಬಂದರೆ ಶ್ರೀ ಚಾಮರಾಜ ಒಡೆಯರು, ಹಾಗೆಯೇ ಶ್ರೀ ರಾಜ ಒಡೆಯರು, ಎಷ್ಟನೇ ಇಸ್ವಿಯಲ್ಲಿ ಹುಟ್ಟಿದ್ರು, ಎಷ್ಟರಲ್ಲಿ ಆಳ್ವಿಕೆನ ಮಾಡಿದ್ರು ಅನ್ನುವಂಥದ್ದನ್ನು ಕೂಡ ಅಲ್ಲಿ ಹಾಕಿದ್ದಾರೆ. ಹಾಗೆಯೇ ಚಾಮರಾಜ ಒಡೆಯರ್ ಆರನೇ ಆರನೇವರು ಆಳ್ವಿಕೆ ಮಾಡಿದ್ದು ಯಾವಾಗ ಅನ್ನೋವಂಥದ್ದನ್ನು ಕೂಡ ಅಲ್ಲಿ ಹಾಕಿದ್ದಾರೆ. ಇನ್ನು ಅಲ್ಲಿನೇ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ ನಾಸಿಕ್ಕಲ್ಲಿರೋದು, ಆ ಒಂದು ಚಿತ್ರಣನೂ ಕೂಡ ನಾವು ನೋಡ್ಬೋದು. ಹಾಗೆಯೇ ಲಿಂಗನೂ ಕೂಡ ನೋಡ್ಬೋದು. ಇನ್ನು ಹಾಗೆಯೇ ಸೋಮನಾಥ ಜ್ಯೋತಿರ್ಲಿಂಗ ಗುಜರಾತಲ್ಲಿರುವಂಥದ್ದು, ಅದನ್ನು ಕೂಡ ಅಷ್ಟೇ. ಇನ್ನು ಕೇದಾರನಾಥ ಜ್ಯೋತಿರ್ಲಿಂಗ ಉತ್ತರಾಖಂಡಲ್ಲಿರುವಂಥದ್ದು, ಆ ಒಂದು ಲಿಂಗನೂ ಕೂಡ ನಾವು ನೋಡ್ಬೋದು. ಇನ್ನು ಭೀಮಶಂಕರ ಜ್ಯೋತಿರ್ಲಿಂಗ ಇದು ಮಹಾರಾಷ್ಟ್ರದಲ್ಲಿರುವಂಥದ್ದು. ಇನ್ನು ಮಲ್ಲಿಕಾರ್ಜುನ ಜ್ಯೋತಿರ್ಲಿಂಗ ಇದು ಆಂಧ್ರ ಪ್ರದೇಶದಲ್ಲಿ ಇರುವಂಥದ್ದು. ಸೊ ಎಲ್ಲದನ್ನು ಕೂಡ ಅದೇ ಥರ ಲಿಂಗಗಳು ಮತ್ತು ಅದ್ರ ಹಿಂದೆ ದೇವಸ್ಥಾನದ ಒಂದು ಚಿತ್ರಣ ಕೂಡ ಹಾಕಿದ್ದಾರೆ, ನೀವು ನೋಡ್ಬೋದು. ಇನ್ನು ಕಾಶಿ ವಿಶ್ವನಾಥ ಉತ್ತರ ಪ್ರದೇಶದಲ್ಲಿರುವಂಥದ್ದು, ಸೊ ಅದನ್ನು ಕೂಡ ಅಷ್ಟೇ, ಎಲ್ಲದನ್ನು ಕೂಡ ಅಷ್ಟೇ ಅದೇ ಥರ ಹಾಕಿದ್ದಾರೆ. ಇನ್ನು ರಾಮೇಶ್ವರ ಜ್ಯೋತಿರ್ಲಿಂಗ ತಮಿಳ್ನಾಡಿನಲ್ಲಿದೆ. ಸೊ ಯಾವ್ಯಾವ ಲಿಂಗ ಎಲ್ಲೆಲ್ಲಿದೆ ಅನ್ನೋಂಥದ್ದನ್ನು ಕೂಡ ಹಾಕಿದ್ದಾರೆ. ಇನ್ನು ಓಂಕಾರೇಶ್ವರ ಜ್ಯೋತಿರ್ಲಿಂಗ ಮಧ್ಯಪ್ರದೇಶದಲ್ಲಿ ಇರುವಂಥದ್ದು, ಸೊ ಅದನ್ನು ಕೂಡ ಅಷ್ಟೇ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ ಚಿತ್ರ ಹಾಕಿದ್ದಾರೆ, ಮುಂದೆ ಲಿಂಗನ ಇಟ್ಟಿದ್ದಾರೆ. ಇನ್ನು ನಾಗೇಶ್ವರ ಜ್ಯೋತಿರ್ಲಿಂಗ ಇದು ಗುಜರಾತಲ್ಲಿ ಇರುವಂಥದ್ದು, ಸೊ ಅದನ್ನು ಕೂಡ ಅಷ್ಟೇ ಯಾವ ರೀತಿ ಇದೆ ಅನ್ನೋವಂಥದ್ದನ್ನು ಅಲ್ಲಿ ತೋರಿಸಿದ್ದಾರೆ, ನೋಡ್ಬೋದು. ನೆಕ್ಸ್ಟು ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ಇದು ಮಧ್ಯಪ್ರದೇಶದಲ್ಲಿ ಇರುವಂಥದ್ದು. ಸೊ ನಾವು ಅಲ್ಲೆಲ್ಲ ಹೋಗಿ ನೋಡೋದಕ್ಕಾಗೋದಿಲ್ಲ, ಯಾವ ರೀತಿ ಇದೆ ಅನ್ನೋವಂಥದ್ದನ್ನು ಇಲ್ಲೇ ಎಲ್ಲದನ್ನು ಕೂಡ ತೋರಿಸಿದ್ದಾರೆ. ಇನ್ನು ನೆಕ್ಸ್ಟು ಗ್ರೀಷ್ಣೇಶ್ವರ ಜ್ಯೋತಿರ್ಲಿಂಗ ಔರಂಗಾಬಾದ್ನಲ್ಲಿ ಇರುವಂಥದ್ದು, ಸೊ ಅದನ್ನು ಕೂಡ ಅಷ್ಟೇ. ಇನ್ನು ವೈದ್ಯನಾಥ ಜ್ಯೋತಿರ್ಲಿಂಗ ಇದು ಜಾರ್ಖಂಡಲ್ಲಿ ಇದೆ. ಸೊ ಎಲ್ಲದನ್ನು ಕೂಡ ಅಷ್ಟೇ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನ ಇಲ್ಲಿ ತೋರಿಸಿದ್ದಾರೆ, ತುಂಬಾ ಚೆನ್ನಾಗಿದೆ, ನೋಡ್ಬೋದು. ಇನ್ನು ನದಿಗಳು, ಕಾವೇರಿ ನದಿ ಹೇಗೆ ಹರಿಯುತ್ತೆ ಅನ್ನೋವಂಥದ್ದನ್ನು ಕೂಡ ನಾವಿಲ್ಲಿ ನೋಡ್ಬೋದು, ತೋರಿಸಿದ್ದಾರೆ ತುಂಬ ಚೆನ್ನಾಗಿ. ಆನಂತರ ಗಂಗಾ ನದಿನೂ ಕೂಡ ಎಲ್ಲಿ ಹುಟ್ಟಿ ಎಲ್ಲಿ ಹರಿಯುತ್ತೆ ಅನ್ನೋ ಒಂದು ದೃಶ್ಯನೂ ಕೂಡ ನಾವಿಲ್ಲಿ ನೋಡ್ಬೋದು. ಇನ್ನು ಆ ನದಿಗಳ ಬಗ್ಗೆ ಅಲ್ಲೇ ಬರೆದು ಒಂದು ಬೋರ್ಡ್ನ ಹಾಕಿದ್ದಾರೆ, ಅಲ್ಲಿ ನಿಂತು ಓದ್ಕೊಂಡು ಬರ್ಬೋದು. ಸೊ ಇನ್ನು ಕಂಠೀರವ ಒಡೆಯರು, ಹಾಗೆಯೇ ಇನ್ನು ಚಿಕ್ಕದೇವರಾಯ ಒಡೆಯರು, ಮುಮ್ಮಡಿ ಕೃಷ್ಣರಾಜ ಒಡೆಯರು, ಇನ್ನು ಕೆಲವು ಒಡೆಯರು ಹಾಗೆಯೇ ರಾಜರುಗಳದ್ದು ಇತ್ತು. ಆದರೆ ಅಲ್ಲಿ ನೇಮ್ಗಳೇನೂ ಇರಲಿಲ್ಲ. ಸೊ ಹಾಗಾಗಿ ಅವ್ರ ಹೆಸರುಗಳು ನಮಗೆ ಗೊತ್ತಾಗಲಿಲ್ಲ. ಇರೋ ಅಂಥವ್ರದ್ದನ್ನ ನಾನು ಹೇಳಿದ್ದೀನಿ, ಎಷ್ಟರಲ್ಲಿ ಹುಟ್ಟಿದ್ರು, ಎಷ್ಟರಲ್ಲಿ ಆಳ್ವಿಕೆ ಮಾಡಿದ್ರು ಅಂತ ಅಲ್ಲಿ ಹಾಕಿರ್ತಾರೆ, ನೋಡಿ ನಾವು ಓದ್ಬೋದು. ಸೊ ಇನ್ನು ನೆಕ್ಸ್ಟು ಅಲ್ಲಿಂದ ಮುಂದೆ ಬಂತು ಅಂತ ಅಂದರೆ ಸಪ್ತ ಮಾತೃಕೆಯರನ್ನ ನೋಡ್ಬೋದು. ಹಾಗೆಯೇ saptha rushi ಗಳು ತಪಸ್ಸನ್ನು ಮಾಡ್ತಿರೋವಂಥದ್ದನ್ನು ನೋಡ್ಬೋದು. ಸೊ ಆತ್ರಿ ಮಹರ್ಷಿ, ಹಾಗೆಯೇ ವಶಿಷ್ಠ ಋಷಿ, ಇನ್ನು ಕಶ್ಯಪ ಮಹರ್ಷಿ, ಹಾಗೆಯೇ saptha mathrukeyaru ಅಲ್ಲೇ ಒಬ್ಬೊಬ್ಬರನ್ನು ಕೂಡ ಹಾಕಿದ್ದಾರೆ. ಸೊ ನೀವು ನೋಡ್ಬೋದು ಅಲ್ಲಿ. ಹಾಗೆಯೇ ಅವ್ರುಗಳ ಬಗ್ಗೆ ಏನೇನಿದೆ ಅನ್ನೋದನ್ನು ಕೂಡ ಸ್ವಲ್ಪ ಶಾರ್ಟಾಗಿ ಬರೆದಿದ್ದಾರೆ, ಓದ್ಬೋದು. ಇನ್ನು ಅಲ್ಲಿಂದ ಮುಂದೆ ಬಂತು ಅಂತ ಅಂದರೆ ಸೊ saptha mathrukeyaru ಹೆಸರುಗಳನ್ನು ಕೂಡ ಹಾಕಿದ್ದಾರೆ, ಯಾರು ಯಾರು ಏನು ಅಂತ ಹೇಳಿ ಆ ದೇವ್ರ ಕೆಳಗಡೆನೆ ಹಾಕಿದ್ದಾರೆ. ಇನ್ನು ವಿಶ್ವಾಮಿತ್ರ, ಹಾಗೆಯೇ ಭಾರದ್ವಾಜ ಋಷಿ, ಗೌತಮರು ಮಹರ್ಷಿಗಳು. ಸೊ ಹೀಗೇನೆ ಇನ್ನೂ ಒಂದು ಸ್ವಲ್ಪ ಇತ್ತು, ಅದನ್ನು ಆ ಕಡೆ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ನನ್ನ ಮಗಳು ಅಳ್ತಾ ಇದ್ಲು ಅಂತ ಹೇಳ್ಬಿಟ್ಟು ಹಾಗೇನೆ ಬಂದಿದ್ದಾಯಿತು. ಬಹಳ ಚೆನ್ನಾಗಿ ತೋರಿಸಿದ್ದಾರೆ ಪ್ರತಿಯೊಂದೂ ಕೂಡ. ಆ ಮಹರ್ಷಿಗಳು ಯಾರ್ಯಾರು, ಏನಕ್ಕೋಸ್ಕರ ಅಲ್ಲಿ ಇದು ಮಾಡಿದ್ರು, ಹಾಗೆಯೇ ಆ saptha mathrukeyaru ಯಾರ್ಯಾರು ಮತ್ತು ಅವ್ರುಗಳ ಹೆಸರುಗಳೇನು ಅನ್ನೋಂಥದ್ದನ್ನು ಕೂಡ ಹಾಕಿದ್ದಾರೆ. ಅಲ್ಲಿಂದ ಹೊರಗಡೆ ಬಂದ್ವಿ ಅಂತ ಅಂದರೆ, ಸ್ವಲ್ಪ ಮುಂದೆ ಬಂದ್ವಿ ಅಂತ ಅಂದರೆ ತ್ರಿವಿಧ ದಾಸೋಹಿ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಅವರು ಇವರು. ಇವರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿ ಅಂತ ಹೇಳಿ. ಇನ್ನು ಬೇಡರ ಕಣ್ಣಪ್ಪ ತನ್ನ ಕಣ್ಣನ್ನು ತೆಗೆದು ಶಿವನಿಗೆ ಹಾಕ್ತಿರೋಂಥದ್ದನ್ನು ನೋಡ್ಬೋದು. ಇನ್ನು ಶ್ರೀ ಸಿದ್ದೇಶ್ವರ ಸ್ವಾಮಿಗಳು, ಹಾಗೆಯೇ ಇವರು ಪುಟ್ಟರಾಜ ಗವಾಯಿಗಳು. ಇದೇ ಲಾಸ್ಟು. ಹೊರಗಡೆ ಬರುವಾಗ ಟಿಕೆಟ್ನ ಕೊಟ್ಟು ಬರಬೇಕಾಗುತ್ತೆ. ಹೋಗುವಾಗ ಟಿಕೆಟ್ ತೊಗೊಂಡು ಹೋಗಬೇಕು, ಬರಬೇಕಾದ್ರೆ ಅಲ್ಲೇ ಇರ್ತಾರೆ, ಅವ್ರಿಗೆ ಟಿಕೆಟ್ನ ವಾಪಸ್ ಕೊಟ್ಟು ಬರಬೇಕಾಗುತ್ತೆ. ಫಸ್ಟ್ ಟೈಮ್ ಏನಾದರೂ ಈ ಟೆಂಪಲ್ಗೆ ಬರ್ತಾ ಇದ್ದೀನಿ ಅಂತಂದರೆ ಈ ಒಂದು ಪ್ಲೇಸ್ಗೆ ಹೋಗೋದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊತೀನಿ. ಸೊ ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.